ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಂಸತ್ನಲ್ಲಿ ನರೇಂದ್ರ ಮೋದಿ ಗುಡುಗು ಸಿಡಿಲು. pahalgam ದಾಳಿ, operationsindoor, Trump ಮಧ್ಯಸ್ಥಿಕೆ ಬಗ್ಗೆ ನಿರಂತರವಾಗಿ ಪ್ರತಿಪಕ್ಷ rahulgandhi, Kharge ಸೇರಿದಂತೆ ಕೈಪಡೆಯ ಪ್ರಶ್ನೆಗಳು ಯಾಕಿನ್ನೂ ಉತ್ತರಿಸ್ತಿಲ್ಲ, 25 ಬಾರಿ ಮಧ್ಯಸ್ಥಿಕೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಬೆಳ್ಳಿ ಹಬ್ಬ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಟ್ರಂಪ್, ಆದ್ರೂ ಒಂದೇ ಒಂದ್ಸಲ ತುಟಿ ಬಿಚ್ಚುತ್ತಿಲ್ಲ ಅಂತೆಲ್ಲ ಮುಗಿಬಿದ್ದಿದ್ದ ಕೈಪಡೆಗೆ ಈಗ ಬಿಗ್ ಕೌಂಟರ್ ಕೊಟ್ಟಿದ್ದಾರೆ ನರೇಂದ್ರ ಮೋದಿ. ಹಾಗಾದ್ರೆ ಯಾವ ರೀತಿ operationsindoor ಮತ್ತು ನಮ್ಮ ಸೇನೆಯ ವಿಚಾರವನ್ನ ಸದನದಲ್ಲಿ ಮಂಡಿಸಿದ್ದಾರೆ ದೇಶದ ಪ್ರಧಾನಿ, ಕೈಗೆ ಯಾವ ರೀತಿ ತೆಗೆದಿದ್ದಾರೆ, ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. CS ವೀಕ್ಷಕರೇ, ವಿಶ್ವದ ಯಾವುದೇ ನಾಯಕ ನಮ್ಮ ದಾಳಿ ನಿಲ್ಲಿಸೋದಿಕ್ಕೆ ಹೇಳಿಲ್ಲ, ಪಾಕಿಸ್ತಾನ ಬೇಡ್ಕೊಂಡಿದ್ದಕ್ಕೆ ನಿಲ್ಲಿಸಿದ್ದೀವಿ. 9ನೇ ತಾರೀಕು ರಾತ್ರಿ ಅಮೆರಿಕದ ವೈಸ್ ಪ್ರೆಸಿಡೆಂಟ್ ಕರೆ ಮಾಡೋ ಪ್ರಯತ್ನ ಮಾಡಿದ್ರು. ನಾನು ಸೇನೆ ಜೊತೆ ಮೀಟಿಂಗ್ನಲ್ಲಿದ್ದೆ, ಕಾಲ್ ರಿಸೀವ್ ಕೂಡ ಮಾಡಿಲ್ಲ. ನರೇಂದ್ರ ಮೋದಿ ಅವರ ಉತ್ತರ ಇದು. ಹಾಗೆ ನಾನು ಸೇನೆ ಜೊತೆ ಮೀಟಿಂಗ್ನಲ್ಲಿದ್ದಾಗ ಮಿಸ್ಡ್ ಕಾಲ್ ಇತ್ತು, ಆಮೇಲೆ ಕರೆ ಮಾಡಿದೆ. ವಾನ್ಸ್, JD ವಾನ್ಸ್ ಕರೆ ಮಾಡಿದಾಗ ಹೇಳಿದ್ದೇನೆಂದ್ರೆ, ಪಾಕಿಸ್ತಾನ ದೊಡ್ಡ ದಾಳಿಗೆ ಸಜ್ಜಾಗಿದೆ ಅಂತ ನಮ್ಮನ್ನ ಹೆದರಿಸೋದಿಕ್ಕೆ ನೋಡಿದ್ರು. ಅದೇ ಅವರ ಇಚ್ಛೆಯಾಗಿದ್ರೆ ತಕ್ಕ ಬೆಲೆ ತೆರಬೇಕಾಗತ್ತೆ ಅಂತ ನಾನು ಆನ್ಸರ್ ಮಾಡಿದೆ ಈ ಕಡೆಯಿಂದ. ಹಾಗೆ ಗುಂಡಿಗೆ ಗುಂಡಿನಿಂದ ಉತ್ತರ ಕೊಡ್ತೀವಿ ಅಂತ ಅವರಿಗೆ ನಾನು ಉತ್ತರವನ್ನ ಕೊಟ್ಟೆ ಅವತ್ತು. ಸೊ ಅಮೆರಿಕ ಪಾಕಿಸ್ತಾನದ ಪರ ವಹಿಸಿಕೊಂಡು ಭಾರತವನ್ನ ಥ್ರೆಟನ್ ಮಾಡಿತ್ತು, ಭಯಂಕರ ದಾಳಿ ಆಗತ್ತೆ ಹುಷಾರಂತ. ಹೇಳಿದಂತೆ 10ನೇ ತಾರೀಕು ಬೆಳಗ್ಗೆ ದಾಳಿ ಮಾಡಿ ತೋರಿಸಿದ್ವಿ. ಇಡೀ ವಿಶ್ವಕ್ಕೆ ಗೊತ್ತಾಯ್ತು ಭಾರತ ಏನನ್ನಾದ್ರೂ ಮಾಡುತ್ತೆ ಅಂತ. ಮತ್ತೊಮ್ಮೆ ಹೇಳ್ತೀನಿ, lokasabhaಯ ಈ ದೇಗುಲದಲ್ಲಿ operationsindoor ಇನ್ನು ನಿಂತಿಲ್ಲ, ಈಗ ಜಾರಿಯಲ್ಲಿದೆ. ಪಾಕಿಸ್ತಾನದ ದುಸ್ಸಾಹಸದ ಕಲ್ಪನೆ ಮಾಡಿದ್ರು ಕೂಡ ತಕ್ಕ ಉತ್ತರ ಸಿಗತ್ತೆ, ಇದು ನಿಶ್ಚಿತ ಅನ್ನುವ ಶಪಥಗೈದಿದ್ದಾರೆ ನರೇಂದ್ರ ಮೋದಿ ಅವರು. operationsindoorದಲ್ಲಿ ಇಡೀ ದೇಶ ನಮ್ಮ ಜೊತೆ ಆಯ್ತು, ದೇಶದ ಜನಕ್ಕೆ ನಾನು ಆಭಾರಿಯಾಗಿರ್ತೀನಿ ಅಂತ ಧನ್ಯವಾದ ಸಲ್ಲಿಸ್ತಾನೆ ಮಾತು ಶುರು ಮಾಡ್ತಾರೆ. pahalgam ದಾಳಿ ಕ್ರೂರತೆಯ ಪರಮಾವಧಿ ಧರ್ಮ ಕೇಳಿಕೊಂಡು ಹೊಡೆದಿದ್ದಾರೆ. ಬಿಹಾರದಲ್ಲಿ ನಿಂತು ನಾನು ಎಚ್ಚರಿಕೆ ಕೊಟ್ಟಿದ್ದೆ, ವಿಶ್ವಕ್ಕೆ ಅರ್ಥ ಆಗ್ಲಿ ಅಂತ ಇಂಗ್ಲಿಷ್ನಲ್ಲಿ ಕೂಡ ಹೇಳಿದ್ದೆ. ಹೇಳಿದಂತೆ ಮಾಡಿ ತೋರಿಸಿದ ಸರ್ಕಾರ ಮತ್ತು ಸೇನೆ ನಮ್ಮದು. ಉಗ್ರವಾದಿಗಳಿಗೆ ತಕ್ಕ ಶಿಕ್ಷೆ ಕೊಟ್ಟ ಹೆಮ್ಮೆ ಇದೆ. ಅವರ ಕಣ್ಣಿಂದ ನಿದ್ದೆ ಕಸ್ದಿದ್ದೀವಿ, ಇಂದಿಗೂ ಬೆಚ್ಚಿ ಬೀಳುವಂತಹ ಉತ್ತರವನ್ನು ನಾವು ಕೊಟ್ಟಿದ್ದೀವಿ ಅಂತ ಗುಡುಗಿದ ನರೇಂದ್ರ ಮೋದಿ. ಎಲ್ಲರ ಪ್ರಶ್ನೆಗೆ ನರೇಂದ್ರ ಮೋದಿ ಅವರ, ಖುದ್ದು ಮೋದಿ ಅವರ ಉತ್ತರ. ಆಪರೇಷನ್ ಲಾಂಚ್ ಮಾಡಿ ಕೆಲವೇ ನಿಮಿಷಗಳಲ್ಲಿ ತಕ್ಕ ಪ್ರತೀಕಾರ ಕೊಡ್ತು ಸೇನೆ. ಪಾಕಿಸ್ತಾನದ ಜೊತೆ ಹಿಂದೆ ಹಲವು ಬಾರಿ ನಮ್ಮ ದೇಶ ಹೋರಾಡಿದೆ, ಆದರೆ ಮೊದಲ ಬಾರಿಗೆ ಈ ರೀತಿ ಆಕ್ರಮಣಕಾರಿಯಾಗಿ ಪಾಕಿಸ್ತಾನದ ಮೂಲೆ ಮೂಲೆಗೆ ನುಗ್ಗಿ ಉಗ್ರರನ್ನ ಹೊಡೆದಿದ್ದೀವಿ ಮತ್ತು ನಮ್ಮದೇನೂ ನಷ್ಟ ಮಾಡ್ಕೊಳ್ಳದೆ ಹಿಂದೇನೂ ನಾವು ಯುದ್ಧ ಗೆದ್ದಿದ್ದೀವಿ, ಆದರೆ ಈ ಸಲದ ವಿಶೇಷತೆ ಏನು, ಒಳಗಡೆ ನುಗ್ಗಿ ಹೊಡೆದಿದ್ದು ಮೂಲೆ ಮೂಲೆಯಲ್ಲೂ ಕೂಡ, ಮತ್ತು ನಮ್ಮದೇನು ನಷ್ಟ ಆಗದೆ ಇದ್ದಂಗೆ ನೋಡ್ಕೊಂಡಿತ್ತು. ಈ ಸಲ ರಣನೀತಿಯೇ ಭಿನ್ನವಾಗಿತ್ತು. ಉಗ್ರವಾದಿಗಳು ಹಿಂದೆಂದು ಯೋಚಿಸದ ಜಾಗಕ್ಕೆ, ಅಲ್ಲೂ ಹೋಗಿ ಹೊಡಿಬಹುದು ಅನ್ನೋ ಜಾಗಕ್ಕೆ ನುಗ್ಗಲಾಯಿತು. ನಮ್ಮ ಸೇನೆ ಉಗ್ರರ ನೆಲೆಗಳನ್ನ ಧ್ವಂಸಗೊಳಿಸಿದೆ. ಪಾಕಿಸ್ತಾನದ ನ್ಯೂಕ್ಲಿಯರ್ ಧಮಕಿಯನ್ನ ಸುಳ್ಳು ಅಂತ ಸಾಬೀತು ಮಾಡಿದ್ದೀವಿ. ನ್ಯೂಕ್ಲಿಯರ್ ಬ್ಲಾಕ್ ಮೇಲಿಂಗ್ ಇನ್ನು ಮುಂದೆ ನಡೆಯೋದಿಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀವಿ. ಹಾಗೆ ಈ ಗೊಡ್ಡು ಬೆದರಿಕೆಗಳಿಗೆ ಹೆದರುವಂತಹ ಸ್ಟೇಜಲ್ಲಿ ಈಗ ಭಾರತ ಇಲ್ವೇ ಇಲ್ಲ ಅನ್ನೋದನ್ನು ಸಾಬೀತು ಮಾಡಿದ್ದೀವಿ. operationsindoor ಒಂದು ಟೆಕ್ನಾಲಜಿ ಆಧಾರಿತವಾದ ಯುದ್ಧವಾಗಿತ್ತು. ನಾವು ಅದರಲ್ಲಿ ಯಶಸ್ಸು ಕಂಡಿದ್ದೀವಿ. 10 ವರ್ಷಗಳಲ್ಲಿ ನಾವು ಇಂಥದ್ದೊಂದು ತಯಾರಿ ಮಾಡಿಕೊಳ್ಳದೆ ಹೋದ್ರೆ ರಕ್ಷಣಾತ್ಮಕವಾಗಿ ಈ ರೀತಿ ಮಾಡೋಕ್ಕಾಗ್ತಿರ್ಲಿಲ್ಲ ಯುದ್ಧನ. ಭಯಂಕರವಾದ ನಷ್ಟವನ್ನ ಭಾರತನೂ ಅನುಭವಿಸಿರ್ತಿತ್ತು ಈ ದಾಳಿಯಲ್ಲಿ. ಯಾಕಂದ್ರೆ ಪಾಕಿಸ್ತಾನ ಬಲಿಷ್ಠ ರಾಷ್ಟ್ರಗಳ ಸಪೋರ್ಟ್ ಇಂದ ಸಿಕ್ಕಾಪಟ್ಟೆ ದಾಳಿ ಮಾಡಿದೆ, ಡ್ರೋನ್ ಮೇಲೆ ಡ್ರೋನ್ ನೂರಾರು. ಹಾಗಾಗಿ ನಮಗೆ ಭಯಂಕರವಾದ ನಷ್ಟ ಆಗ್ತಿತ್ತು ನಾವು 10 ವರ್ಷದಲ್ಲಿ ಈ ತಯಾರಿ ಮಾಡಿಕೊಳ್ಳದೆ ಹೋಗಿದ್ರೆ ಅನ್ನೋದನ್ನ ಹೇಳ್ತಾ ಹೋಗ್ತಾರೆ ನರೇಂದ್ರ ಮೋದಿ ಅವರು. ಕಾಂಗ್ರೆಸ್ನ ಕೆಲವು ರಾಜಕಾರಣಿಗಳಿಗೆ ಭಾರತದ ಸೈನಿಕರ ಮೇಲಾಗ್ಲಿ ಭಾರತದ ಮೇಲಾಗ್ಲಿ ನಂಬಿಕೆನೇ ಇಲ್ಲ. ಹಾಗಾಗಿ ಅವರು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಿದ್ದಾರೆ. ಆದ್ರೆ ಇದರಿಂದ ಮೀಡಿಯಾದಲ್ಲಿ ಹೆಡ್ಲೈನ್ಸ್ ಆಗಬಹುದೇ ಬಿಟ್ರೆ ದೇಶವಾಸಿಗಳ ಹೃದಯದಲ್ಲಂತೂ ಜಾಗ ಸಿಗಲ್ಲ. ಇದರಿಂದ ಪಾಕಿಸ್ತಾನದ ಸುಳ್ಳು ಪ್ರಚಾರಕ್ಕೆ ಒಂದು ಸರಕು ಸಿಕ್ಕಿದೆ ಬಿಟ್ರೆ ಇನ್ನೇನೂ ಇಲ್ಲ ಅಂತ ಅಟ್ಯಾಕ್ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ಇಂದಿರಾ ಗಾಂಧಿಗಿದ್ದ ಗುಂಡಿಗೆಲ್ಲ ಅರ್ಧ ಇದ್ದಿದ್ರು ಯುದ್ಧ ನಿಲ್ತಿರ್ಲಿಲ್ಲ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಪ್ರಿಯಾಂಕಾ ಗಾಂಧಿ ಅವರು ಕೂಡ ಅಟ್ಯಾಕ್ ಮಾಡಿದ್ರು. ಇದಕ್ಕೆ ಮೋದಿ ಕೊಟ್ಟ ಉತ್ತರ ಏನಪ್ಪಾ ಅಂತ ಕೇಳಿದ್ರೆ, ಯುದ್ಧ ನಿಲ್ಲಿಸಿದ್ರಿ ಅಂತ ಮಾತಾಡ್ತಿರೋರು ಒಂದು ಅರ್ಥ ಮಾಡ್ಕೊಳ್ಬೇಕು. ಸರ್ಜಿಕಲ್ ಸ್ಟ್ರೈಕ್ ಅಲ್ಲೂ ನಮ್ಮ ಗುರಿ ಕ್ಲಿಯರ್ ಆಗಿತ್ತು. ಉಗ್ರರ ನೆಲಕ್ಕೆ ನುಗ್ಗಿ ಲಾಂಚಿಂಗ್ ಪ್ಯಾಡ್ ನಾಶ ಮಾಡಿ ಬಂದ್ವಿ. ಬಾಲಾಕೋಟೆ ಸ್ಟ್ರೈಕ್ ಅಲ್ಲೂ ಕೂಡ ಕ್ಲಿಯರ್ ಆಗಿತ್ತು ನಮ್ಮ ಟಾರ್ಗೆಟ್. ಆತಂಕವಾದಿಗಳ ಟ್ರೈನಿಂಗ್ ಸೆಂಟರ್ ಟಾರ್ಗೆಟ್ ಮಾಡಿದ್ವಿ. ಆಪರೇಷನ್ ಸಿಂಧೂರದ ಸಮಯದಲ್ಲೂ ನಮ್ಮ ಗುರಿ ಬಹಳ ಬಹಳ ಕ್ಲಿಯರ್ ಆಗಿತ್ತು. ಆತಂಕವಾದಿಗಳ ಎಪಿ ಸೆಂಟರ್ ಮತ್ತು pahalgam ದಾಳಿ ಎಲ್ಲಿಂದ ಯೋಜನೆ ಆಗಿತ್ತು, ರಿಕ್ರೂಟ್ಮೆಂಟ್ ಎಲ್ಲಾಗ್ತಿತ್ತು, ಎಲ್ಲಿ ಅವರು ಎದ್ದೆದ್ದು ನಿಲ್ತಿದ್ರು ಉಗ್ರರು, ಅಲ್ಲೇ ಹೋಗಿ ಹೊಡೆದು ನೂರಾರು ತಲೆ ಉರುಳಿಸಿ ಬಂದ್ವಿ. ಹಾಗಾಗಿ ಸರಿಯಾದ ಯೋಜನೆಯೊಂದಿಗೆ ನಾವು ನುಗ್ಗಿದ್ವಿ. ನಾವೇನು ಸಾಧಿಸ್ಬೇಕೋ ಅದನ್ನು ಸಾಧಿಸಿದ್ವಿ. ಪಾಕಿಸ್ತಾನ ಕಾಲು ಹಿಡ್ಕೊಳ್ತು, ನಮ್ಮ ಗುರಿ ತಲುಪಿ ಆದ ಮೇಲೆ ನಾವು ಯುದ್ಧ ವಿರಾಮಕ್ಕೆ ಒಪ್ಪಿದ್ವಿ. ಕೆಲವು ಜನ ಪಾಪ ನಮ್ಮ ದೇಶ ಇಡೀ ಜಗತ್ತನ್ನ ಬೆರಗಾಗಿಸಿದ್ರು, ಸಾಮರ್ಥ್ಯವನ್ನು ತೋರಿಸಿದ್ರು ಕೂಡ ಕುರ್ಚಿ ಮೇಲೆ ಕೂತ್ಕೊಂಡು ಎಲ್ಲ ಮರ್ತು ಬಿಡ್ತಾರೆ.
अध्यक्ष जी, दुनिया के किसी भी नेता ने भारत के ऑपरेशन रोकने के लिए नहीं कहा।
उसी दौरान 9 तारीख को रात को, 9 तारीख को रात को अमेरिका के उपराष्ट्रपति जी ने मुझसे बात करने का प्रयास किया। वो घंटे भर कोशिश कर रहे थे, लेकिन मेरी सेना के साथ मीटिंग चल रही थी, तो मैंने उनका फोन उठा नहीं पाया। बाद में मैंने उनको कॉल बैक किया। मैंने कहा कि आपका फोन था, 3-4 बार आपका फोन आ गया, क्या है? तो अमेरिका के उपराष्ट्रपति जी ने मुझे फोन पे बताया कि पाकिस्तान बहुत बड़ा हमला करने वाला है, ये उन्होंने मुझे बताया। मेरा जो जवाब था, जिनको समझ नहीं आता है उनको तो नहीं आएगा, मेरा जवाब था, अगर पाकिस्तान का ये इरादा है तो उसे बहुत महंगा पड़ेगा। दुनिया के किसी भी नेता ने भारत के ऑपरेशन रोकने के लिए नहीं कहा। उसी दौरान।
ಆಪರೇಷನ್ ಶುರು ಮಾಡಿದಂಥ ಮೊದಲ ದಿನವೇ ನಮ್ಮ ಗುರಿ ಏನು ಅನ್ನೋದನ್ನ ಸೇನೆ ಸ್ಪಷ್ಟವಾಗಿ ಹೇಳಿತ್ತು. ಕೆಲಸ ಮುಗಿಸಿದ್ವಿ ನಾವು, ಪೂರ್ತಿ ರೆಡಿ ಆಗಿದ್ವಿ, ಯಾವುದಕ್ಕೂ ಕೂಡ ಅವಕಾಶ ಕೊಡಲಿಲ್ಲ. ವಿಶ್ವಕ್ಕೆ ಸ್ಪಷ್ಟವಾದ ಸಂದೇಶ ಹೋಗಿದೆ, ನಮ್ಮ ಮೇಲೆ ಇದ್ದಂತಹ ಜವಾಬ್ದಾರಿಯನ್ನ ಸ್ಪಷ್ಟವಾಗಿ ನಿಭಾಯಿಸಿದ್ವಿ ಅನ್ನೋ ಉತ್ತರ ಕೊಟ್ಟಿದ್ದಾರೆ. ಇನ್ನು ಅಮಿತ್ ಶಾ ಅವರು ಮೊದಲು ಮಾತಾಡಿದ್ರು, UPA ಅವಧಿಯಲ್ಲಿ ಏನಾಗಿತ್ತು ಅನ್ನೋದನ್ನ ವಿಡಿಯೋ ಸಮೇತ ಕೈಗೆ ಕೌಂಟರ್ ಕೊಟ್ಟಿದ್ರು. ಈಗ ಇಡೀ ಜಗತ್ತಿಗೆ ಕೇಳುವಂತೆ ಸಂಸತ್ನಲ್ಲಿಯೇ ಟ್ರಂಪ್ ಮಧ್ಯಸ್ಥಿಕೆ ಇಲ್ಲವೇ ಇಲ್ಲ ಅನ್ನುವಂತಹ ಉತ್ತರವನ್ನು ಕೊಟ್ಟ ಮೋದಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.